ನಮಸ್ಕಾರ, Araluva Moggu ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಭಾಗ್ಯಶ್ರೀ. ಪ್ರತಿಭಾನ್ವಿತ ಮಕ್ಕಳೊಂದಿಗೆ ಒಂದಿಷ್ಟು ಮಾತುಕತೆ, ಹರಟೆ, ಇದು ಈ ಕಾರ್ಯಕ್ರಮದ ವಿಶೇಷ. ಬನ್ನಿ ಇಂದಿನ ಪುಟಾಣಿಯೊಂದಿಗೆ ಮಾತಾಡ್ಕೊಂಬರೋಣ. ನಮಸ್ತೆ.
ಹಾಯ್.
ಹಾಯ್, ಏನು ಹೆಸರು?
Divesh.
ದಿವೀಶ್. ಎಲ್ಲಿಂದ ಬಂದ್ಯಾ?
ಬೈಲೂರು.
ಬೈಲೂರು. ಬೈಲೂರು ಎಲ್ಲಿ ಬರ್ತದೆ?
ಕಾರ್ಕಳದಲ್ಲಿ.
ಕಾರ್ಕಳದಿಂದ ಇಲ್ಲಿಗೆ ಬಂದ್ಯಾ?
ಹೌದು.
ಹೇಗೆ ಬಂದ್ಯಾ?
ಸ್ಕೂಟಿಯಲ್ಲಿ.
ಸ್ಕೂಟಿಯಲ್ಲಿ ಇಲ್ಲಿ ತನಕ ಬಂದ್ಯಾ?
ಹೌದು.
ಸಾಕಾಗ್ಲಿಲ್ವಾ?
ಇಲ್ಲ.
ಯಾರು ಬಿಟ್ರು ಸ್ಕೂಟಿ? ನೀನೇ ಬಿಟ್ಟಿಯಾ?
ಅಲ್ಲ, ಅಪ್ಪ.
ಅಪ್ಪ ಬಿಟ್ರಾ? ಎಷ್ಟು ಜನ ಬಂದಿದ್ದೀರಾ?
ನಾನು, ಅಪ್ಪ, ತಂಗಿ, ಅಮ್ಮ.
ಇಷ್ಟು ಜನ ಬೈಕ್ ಸ್ಕೂಟಿಯಲ್ಲಿ ಬಂದ್ರಾ?
ಹೌದು.
ಎಷ್ಟು ದೂರ ಇತ್ತು ಕಾರ್ಕಳದಿಂದ ಉಡುಪಿಗೆ?
ತುಂಬ ದೂರ.
ತುಂಬ ದೂರವಾ? ಎಷ್ಟು ಬ್ಯಾಂಗ್ಳೂರಿಗೆ ಹೋದಷ್ಟು ದೂರ ಇತ್ತಾ?
ಇಲ್ಲ, ಸ್ವಲ್ಪ.
ಮತ್ತು ಸ್ವಲ್ಪ ಬೆಂಗಳೂರಿಗಿಂತ ಹತ್ತಿರ ಉಂಟಾ?
ಹಾಂ.
ಸರಿ, ಯಾವ ಸ್ಕೂಲಿಗೆ ಹೋಗ್ತಿದ್ಯಾ?
Lourdes English medium.
English medium school. ಎಷ್ಟನೇ ಕ್ಲಾಸಲ್ಲಿ ಓದ್ತಿದ್ಯಾ?
ಐದನೇ.
ಐದನೇ ಕ್ಲಾಸ್. ಹೇಗಿತ್ತು ನಿಂದು ಒಂದನೇ ಕ್ಲಾಸಿಂದ ಐದನೇ ಕ್ಲಾಸ್ ತನಕಿನ ಜರ್ನಿ?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಯಾವ ಕ್ಲಾಸನ್ನು ತುಂಬ ಮಿಸ್ ಮಾಡ್ಕೊಳ್ತೀಯಾ?
ಫಿಫ್ತೆ.
ಫಿಫ್ತನ್ನೇ ಮಿಸ್ ಮಾಡ್ಕೊಳ್ತೀಯಾ? ಫಸ್ಟ್ ಸ್ಟ್ಯಾಂಡರ್ಡ್, ಸೆಕೆಂಡ್ ಸ್ಟ್ಯಾಂಡರ್ಡ್ ಯಾವ ಕ್ಲಾಸಸ್ ಮಿಸ್ ಮಾಡ್ಕೊಳ್ಳೋದಿಲ್ಲ. ಫಿಫ್ತ್ ಸ್ಟ್ಯಾಂಡರ್ಡೇ ಗಮ್ಮತ್ತಾಗ್ತದಾ?
ಹಾಂ.
ಓಕೆ. ಏನಾದರೂ ಸ್ಕೂಲಲ್ಲಿ ತಂಟೆ ಮಾಡಿದ ನೆನಪೇನಾದರೂ ಉಂಟಾ?
ಇಲ್ಲ.
ಏನು ಸಹ ತಂಟೆ ಮಾಡಲಿಲ್ವ ಸ್ಕೂಲಲ್ಲಿ? ತುಂಬ ಡೀಸೆಂಟ್ ಬಾಯಾ?
ಹೌದು.
ನಂಬೇಕಾ ನಾನು ಇದನ್ನು, ನೀನು ಡೀಸೆಂಟ್ ಅಂತ? ಏನು ಸಹ ತಂಟೆ ಮಾಡಲೇ ಇಲ್ಲ ಅಂತೇಳಿದರೆ ಹೇಗೆ? ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ಎಲ್ಲರೂ ಕೂಡ ತಂಟೆ ಮಾಡಿಯೇ ಮಾಡ್ತಾರಪ್ಪ, ಅಲ್ವಾ?
ಹೌದು.
ಏನು ತಂಟೆ ಮಾಡಿದ್ಯಾ ಸ್ಕೂಲಲ್ಲಿ?
ನೆನಪಿಲ್ಲ.
ಓ, ಅಷ್ಟು ಬೇಗ ಮರ್ತೋಗಿದೆ. ಫಿಫ್ತ್ ಸ್ಟ್ಯಾಂಡರ್ಡಲ್ಲೇ ಎಲ್ಲ ಮರ್ತೋಗಿ ಆಯಿತು ಅಲ್ವಾ?
ಹೌದು.
ಹೌದು. ಸರಿ, ಯಾರು ಕ್ಲಾಸ್ ಲೀಡರ್ ನಿಮ್ಮದು?
ಅದು ರೋಲ್ ನಂಬರ್ ವೈಸ್.
ಓಕೆ, ನಿನ್ನ ರೋಲ್ ನಂಬರ್ ಎಷ್ಟು?
ಫಿಫ್ಟೀನ್.
ಫಿಫ್ಟಿ. ನೀನು ಎಷ್ಟು ಸಲ ಕ್ಲಾಸ್ ಲೀಡರ್ ಆಗಿದ್ಯಾ?
ಒಂದು.
ಒಂದು ಸಲ. ಹೇಗೆ ಕ್ಲಾಸೆಲ್ಲ ಮೇಂಟೈನ್ ಮಾಡ್ತೀಯಾ ಕ್ಲಾಸ್ ಲೀಡರ್ ಆಗಿದ್ದಾಗ?
ಚೆನ್ನಾಗಿ.
ಚೆನ್ನಾಗಿ. ಬೈದರೆ?
ಬೈದರೆ ಬೈಯುವುದಿಲ್ಲ.
ಯಾರು ಬೈಯೋದಿಲ್ಲ ಕ್ಲಾಸ್ ಲೀಡರ್ಗೆ.
ಹಾಂ.
ಓಕೆ, ನೀನು ಯಾರಿಗಾದರೂ ಬೈತೀಯಾ?
ಇಲ್ಲ.
ನಿನ್ನ ಕ್ಲಾಸ್ನವ್ರು ಅಷ್ಟು ಸಹ ಪಾಪ ಇದ್ದಾರಾ?
ಹೌದು.
ಯಾರೂ ಸಹ ಜೋರೇ ಇಲ್ಲ?
ಸೊ ಒಂದೊಂದು ನಂಬರ್ ಜೋರಿದೆ ಸ್ವಲ್ಪ.
ಹ್ಞೂ, ಅದೇ ಅವರು ಜೋರಿನವರಿಗೆ ಏನು ಮಾಡ್ತೀಯಾ?
ಮ್ಯಾಮ್ ಹತ್ರ ಹೇಳ್ತೀನಿ.
ಓ, ಮ್ಯಾಮ್ ಹತ್ರ ಕಂಪ್ಲೇಂಟ್ ಮಾಡ್ತೀಯಾ?
ಹಾಂ.
ಯಾರು ನಿಮ್ಮದು ಕ್ಲಾಸ್ ಟೀಚರ್?
ಫ್ಲೇವಿ ಮ್ಯಾಮ್.
ಯಾರು?
ಫ್ಲೇವಿ ಮ್ಯಾಮ್.
ಫ್ಲೇಮಿ ಮ್ಯಾಮ್. ಓಕೆ, ಅವರು ಇಲ್ಲಿ ತನಕ ಏನೆಲ್ಲ ಪನಿಷ್ಮೆಂಟ್ ಕೊಟ್ಟಿದ್ದಾರೆ ನಿಮ್ಮ ಕ್ಲಾಸ್ನವರಿಗೆ?
ಇಲ್ಲಿ ತನಕ ಏನು ಕೊಟ್ಟಿ?
ಏನೂ ಕೊಡಲೇ ಇಲ್ಲ.
ಹಾಂ.
ಹಾಗಾದರೆ ನಿಮ್ಮ ಸ್ಕೂಲಲ್ಲಿ ಪಾಪದ ಕ್ಲಾಸ್ ಅಂತ ಹೇಳಿದ್ರೆ ಫಿಫ್ತ್ ಸ್ಟ್ಯಾಂಡರ್ಡಾ?
ಹೌದು.
ಫಿಫ್ತ್ ಸ್ಟ್ಯಾಂಡರ್ಡ್ನವ್ರು ಫುಲ್ ಪಾಪ, ಬೇರೆ ಕ್ಲಾಸ್ನವರೆಲ್ಲ ತುಂಬ ಜೋರು.
ಹ್ಞೂ. ಅಲ್ಲ, ಎಲ್ಲ ಕ್ಲಾಸ್.
ಎಲ್ಲ ಕ್ಲಾಸ್. ಹಾಗಾದರೆ ಆ ಸ್ಕೂಲಲ್ಲಿ ಎಲ್ಲರೂ ಕೂಡ ಪಾಪದವರು ಇರೋದು ಅಲ್ವಾ?
ಹಾಂ. ಹೌದು.
ಹೌದಪ್ಪ, ಎಲ್ಲ ಪಾಪದವರೇ ಇರೋದು. ಸರಿ, ಹೋಮ್ವರ್ಕ್ ಯಾವತ್ತಾದರೂ ಮಿಸ್ ಮಾಡಿದ್ಯಾ?
ಇಲ್ಲ.
ಸ್ಕೂಲಲ್ಲಿ ಬೇರೆಯವರಿಗೆ ಏನಾದರೂ ಉಪದ್ರ ಮಾಡಿದ್ದು ಅಥವಾ ನಿಂಗೆ ಬೇರೆ ಯಾರಾದರೂ ಉಪದ್ರ ಮಾಡಿದ್ದು?
ಹ್ಞೂ.
ಏನೂ ಇಲ್ಲ. ಫಸ್ಟ್ ಸ್ಟ್ಯಾಂಡರ್ಡ್ನವ್ರ ಹತ್ರ ಎಲ್ಲ ಮಾತಾಡ್ತೀರಾ?
ಹಾಂ,
ಅವ್ರು ಹೇಗಿದ್ದಾರೆ?
ಚೆನ್ನಾಗಿದೆ.
ಚೆನ್ನಾಗಿದ್ದಾರೆ. ಅವರು ಸಹ ಯಾರು ಜೋರಿನವ್ರು ಯಾರೂ ಇಲ್ಲ ಅಲ್ಲಿ ಸಹ.
ಗೊತ್ತಿಲ್ಲ ಇನ್ನು. ಅಸೆಂಬ್ಲಿಯಲ್ಲಿ ಮಾತಾಡಿ.
ಮತ್ತು ನಿಮಗೆ ಹೀಗೆ ಕಾರಿಡಾರಲ್ಲಿ ಮಾತಾಡಲಿಕ್ಕೆ ಸಿಗೋದಿಲ್ವಾ?
ಹಾಂ, ನಮ್ಮದು ಮೇಲೆ, ಅದು ಕೆಳಗೆ.
ಅವ್ರದ್ದೆಲ್ಲ ಕೆಳಗೆ. ಓಕೆ. ಪ್ರತಿಭಾ ಕಾರಂಜಿ ಅದೆಲ್ಲ ಮುಗೀತಾ?
ಪ್ರತಿಭಾ ಕಾರಂಜಿ ಹಾಂ,
ಮುಗಿದಿದೆ. ನೀನು ಯಾವುದ್ರಲ್ಲಾದರೂ ಪಾರ್ಟಿಸಿಪೇಟ್ ಮಾಡಿದ್ಯಾ?
ಈಗ ಇನ್ನು ಫೋರ್ಟೀನ್ ಫಿಫ್ಟೀನ್ ಉಂಟು ಸ್ಪೋರ್ಟ್ಸ್.
ಓಕೆ, ಅದಕ್ಕೂ ಮುಂಚೆ
ಹಾಂ, ಮಾಡಿದ್ದೀನಿ. ರನ್ನಿಂಗ್ ರೇಸ್ ರನ್ನಿಂಗ್ ರೇಸ್
ಯಾವುದ್ರಲ್ಲೆಲ್ಲ ಮಾಡಿದ್ಯಾ? ನಾನು ಕೇಳಿದ್ದು ಪ್ರತಿಭಾ ಕಾರಂಜಿ. ಪ್ರತಿಭಾ ಕಾರಂಜಿಯಲ್ಲಿ ರನ್ನಿಂಗ್ ರೇಸ್ ಎಲ್ಲ ಬರ್ತದಣ್ಣ? ಅದು ಯಾವತ್ತಿಂದ ಸ್ಟಾರ್ಟ್ ಮಾಡಿದರು ಪ್ರತಿಭಾ ಕಾರಂಜಿಯಲ್ಲಿ ರನ್ನಿಂಗ್ ರೇಸ್ ಎಲ್ಲ ಇಡಲಿಕ್ಕೆ? ಏನೂ ಇಲ್ಲ. ಡ್ಯಾನ್ಸ್ ಆಗಲಿ, ಸಾಂಗ್ ಆಗಲಿ, ಭಾಷಣ, ಪ್ರಬಂಧ, ಚಿತ್ರಕಲೆ,
ಸ್ಪೀಚ್.
ಸ್ಪೀಚ್. ಏನೆಲ್ಲ ಸ್ಪೀಚ್ ಕೊಟ್ಟಿದ್ಯಾ?
ಒಂದು ಒಂದು ಕಾಂಪಿಟೇಷನ್ ಇತ್ತು, ಅದರಲ್ಲಿ ಸಿಕ್ಕಿದೆ ಪ್ರೈಸ್.
ಹ್ಞೂ, ಏನು ಸ್ಪೀಚ್ ಕೊಟ್ಟಿದ್ದಿ?
Good manners.
Good manners. ನಿನ್ನ ಪ್ರಕಾರ ಯಾವುದೆಲ್ಲ ಗುಡ್ ಮ್ಯಾನರ್ಸ್, ಯಾವುದೆಲ್ಲ ಬರ್ತದೆ ಗುಡ್ ಮ್ಯಾನರ್ಸ್ ನಿನ್ನ ಲಿಸ್ಟಲ್ಲಿ?
ಪಾಪದವರು.
ಓಕೆ, ಪಾಪದವರು ಗುಡ್ ಮ್ಯಾನರ್ಸ್. ಹಾಂ,
ಹಾಂ, ಅಷ್ಟು ಗೊತ್ತಿಲ್ಲ.
ಸ್ಪೀಚ್ ಕೊಟ್ಟದ್ದು ನೀನೇ ಅಲ್ವಾ?
ಅದು ಫೋರ್ತಲ್ಲಿ.
ಫೋರ್ದಲ್ಲಿ ನಿಂಗೆ ಅಷ್ಟು ಪಕ್ಕ ಮರ್ತು ಹೋಗ್ತದನ್ನ ಕಲ್ತದೆಲ್ಲ? ಶಾರ್ಟ್ ಟರ್ಮ್ ಮೆಮೊರಿಯಾ?
ಹೌದು.
ಹೌದಾ? ಸರಿ, ಮನೇಲಾಗಿದ್ರೆ ನಿಂಗೆ ಯಾರು ಬೈದದ್ದು ಸಹ ನೆನಪು ಸಹ ಇರೋದಿಲ್ಲ.
ಇತ್ತೆ.
ಇರ್ತದೆ. ಯಾರು ತುಂಬ ಬೈಯೋದು ನಿಂಗೆ ಮನೆಯಲ್ಲಿ?
ಅಮ್ಮ.
ಅಮ್ಮ ಜಾಸ್ತಿ ಬೈತಾರೆ. ಯಾಕೆ ಅಮ್ಮನೇ ಜಾಸ್ತಿ ಬೈಯೋದು?
ಗೊತ್ತಿಲ್ಲ.
ಯಾಕೆ ತಂಟೆ ಮಾಡ್ತೀಯಾ ಅಂತ?
ಇಲ್ಲ.
ಮತ್ತೆ ಸುಮ್ಮನೆ ಬೈತಾರ ಅಮ್ಮ? ನೀನು ಹೇಳಿದ್ಯಾ ಕ್ಲಾಸಲ್ಲಿ ಪಾಪ ಇದೆಯಾ, ಸ್ಕೂಲಲ್ಲಿ ಸಹ ಪಾಪ, ಮತ್ತೆ ಯಾಕೆ ಮನೆಯಲ್ಲಿ ಅಮ್ಮ ಬೈತಾರೆ?
ಏನಾದರೂ ಕೆಲಸ ಮಾಡಿದರೆ.
ಹ್ಞೂ, ಎಂತ ಕೆಲಸ ಮಾಡ್ತೀಯಾ ಅಂತ ಕೆಲಸ ಏನು ಮಾಡ್ತೀಯಾ ಮನೆಯಲ್ಲಿ?
ಏನು ಮಾಡಲ್ಲ.
ಏನು ಮಾಡೋದಿಲ್ಲ, ಅದಕ್ಕೆ ಬೈತಾರ ಅಮ್ಮ? ಓಕೆ. ಮನೆಯಲ್ಲಿ ಈಗ ಯಾರಿದ್ದಾರೆ? ತಂಗಿ ಇದ್ದಾಳ ನಿಂದು?
ಹಾಂ,
ಓಕೆ, ತಂಗಿ ಜೊತೆ ಏನಾದರೂ ಅಧಿಕ ಪ್ರಸಂಗ ಮಾಡಿದ್ದುಂಟಾ?
ಅವಳು ಮಾಡ್ತಾಳೆ.
ಓ, ನೀನು ಅಲ್ಲಿ ಸಹ ಏನು ಮಾಡೋದಿಲ್ಲ, ಅಲ್ಲಿ ಸಹ ನೀನು ಪಾಪವೇ. ಹೌದಾ? ಒಳ್ಳೆಯಾಯ್ತು, ತಂಗಿಗೊಂದು ಬೆಸ್ಟ್ ಅಣ್ಣ ಸಿಕ್ಕಿದ ಅಲ್ವಾ?
ಹೌದು.
ತಂಗಿ ಏನು ಮಾಡ್ತಾಳೆ?
ತಂಗಿ ನೋಚಾಲ್
ಹ್ಞೂ,
ತಣ್ ತರಲೆ ಮಾಡ್ತಾಳೆ,
ಓಕೆ, ತರಲೆ ಮಾಡ್ತಾಳೆ. ಏನೆಲ್ಲ ತರಲೆ ಮಾಡಿದಾಳೆ ನಿನಗೆ ಅವಳು?
ಹೊಡಿತಾಳೆ.
ಹೊಡಿತಾಳ? ನೀನು ಸುಮ್ಮನೆ ಇರ್ತೀಯ ಅವಳು ಹೊಡೆದಾಗ?
ಹಾಂ, ಇಲ್ಲ, ನಾನು ಕೂಡ ಹೊಡ್ತೀನಿ.
ನೀನು ಸಹ ಹೊಡಿಯೋದು, ಅವಳು ಚಿಕ್ಕವಳಲ್ವನಾ?
ಮೆಲ್ಲ.
ಮತ್ತೆ ನೀನು ಹೇಳ್ತೀಯ ಗುಡ್ ಮ್ಯಾನರ್ಸಲ್ಲಿ ಪಾಪದವ್ರು ಇರಬೇಕು ಅಂತ. ಯಾಕೆ ನಿನ್ನ ತಂಗಿ ವಿಷಯ ಬಂದಾಗ ಪಾಪ ಆಗುದಿಲ್ವ ನೀನು?
ಅವ್ರು ತುಂಬ ಸಲ ಹೊಡ್ತಾರೆ.
ತುಂಬ ಸಲ ಹೊಡಿತಾಳಾ?
ಹೌದು.
ಓಕೆ, ಪಪ್ಪ ಏನು ಮಾಡ್ತಾರೆ?
ಪಪ್ಪ ದುಬೈಯಲ್ಲಿ ಮೆಕ್ಯಾನಿಕ್,
ಪಪ್ಪ ಅಮ್ಮಮ್ಮ
ಅಮ್ಮ ಮನೆಯಲ್ಲಿ
ಮನೆಯಲ್ಲಿಯಾ? ಮನೇಲಿ ಏನು ಮಾಡೋದು ಅಮ್ಮ?
ಎಲ್ಲ ಕೆಲಸ ಮಾಡು,
ಒಳ್ಳೆ ಕೆಲಸ ಮಾಡ್ತಾರಾ? ಏನಂತ ಒಳ್ಳೆ ಕೆಲಸ ಎಲ್ಲ ಹೇಳ್ಬೋದಾ?
ಕುಕ್ಕಿಂಗ್ ಮಾಡ್ತಾರೆ,
ಹಾಂ, ಕುಕ್ಕಿಂಗ್ ಒಳ್ಳೆ ಕೆಲಸ. ಮತ್ತೆ
ಹೌಸ್ ಕ್ಲೀನಿಂಗ್.
ಹ್ಞೂ ಕ್ಲೀನಿಂಗ್ ಮಾಡ್ತಾರೆ. ಓಕೆ, ನೆಕ್ಸ್ಟ್ ಎರಡನೇದು ಒಳ್ಳೆ ಕೆಲಸ ಆಯಿತು. ಹಾಂ, ಮತ್ತೆ ಇಷ್ಟೇ ಅಮ್ಮ ಮಾಡೋದು ಕೆಲಸ ನಿಂಗೆ ಇಷ್ಟೇ ಗೊತ್ತಿರೋದಾ?
ಮತ್ತೆ ಗೊತ್ತಿಲ್ಲ,
ನಿನ್ನದು ಡ್ರೆಸ್ ಎಲ್ಲ ರೆಡಿ ಮಾಡ್ತಾರೆ, ನಿನ್ನನ್ನು ಸ್ಕೂಲಿಗೆ ರೆಡಿ ಮಾಡ್ತಾರೆ, ಅದೆಲ್ಲ ಕೆಲಸ ಅಲ್ವನಾ?
ಅದು ನಾನೇ ಮಾಡ್ಬೋದು.
ನೀನೇ ಮಾಡೋದಾ? ಅಮ್ಮ ನಿನ್ನನ್ನು ಏನು ಸಹ ಪ್ರಿಪೇರ್ ಮಾಡೋದಿಲ್ಲ ಸ್ಕೂಲ್ಗೆ?
ಅವರು ಟಿಫಿನ್.
ಹಾಂ, ಅದು ಸಹ ಮಾಡಲೇಬೇಕಲ್ಲ. ಯೂನಿಫಾರ್ಮ್ ಎಲ್ಲ ನೀನು ಹಾಕೊಂಡು ಹೋಗ್ತೀಯಾ?
ಹಾಂ
ಓಕೆ, ಹಿಂದಿನ ದಿನವೇ ಎಲ್ಲ ಸೆಟ್ ಮಾಡಿರ್ತೀಯಾ?
ಹಾಂ ಇಲ್ಲ, ಮಾರ್ನಿಂಗ್ ಸೆಟ್ ಮಾಡಿ
ಎಷ್ಟು ಗಂಟೆಗೆ ಏಳ್ತೀಯಾ ಮಾರ್ನಿಂಗ್?
ಏಳು
ಏಳು ಗಂಟೆಗೆ ಏಳ್ತೀಯಾ? ಎಷ್ಟು ಗಂಟೆಗೆ ಸ್ಕೂಲಿಗೆ ಹೋಗ್ತೀಯಾ?
ನೈನ್
ನೈನ್. ಓಕೆ, ಈ ಇಷ್ಟು ಗ್ಯಾಪಲ್ಲಿ ಸೆವೆನ್ ಟು ನೈನ್ ಈ ಗ್ಯಾಪಲ್ಲಿ ಏನೆಲ್ಲ ಕೆಲಸ ಮಾಡ್ತೀಯ ಮನೆಯಲ್ಲಿ?
ಬುಕ್ಸ್ ರೆಡಿ ಇಡ್ತೀನಿ.
ಹ್ಞೂ,
ಮತ್ತು
ತಿಂಡಿ ತಿಂತೀಯಾ, ಸ್ನಾನ ಮಾಡ್ತೀಯಾ, ಬ್ರಷ್ ಮಾಡ್ತೀಯಾ?
ಹಾಂ ಹಾಂ ಹೌದು,
ನೀನು ಅದೆಲ್ಲ ಏನೂ ಹೇಳಿಲ್ಲ, ನೀನು ಕ ಡೈರೆಕ್ಟಾಗಿ ಬುಕ್ ಇಡ್ತೀಯಾ, ಹೊರಟ್ತೀಯಾ ಅಲ್ವಾ? ಸರಿ, ಯಾವ ದೇವರನ್ನು ತುಂಬ ನಂಬ್ತೀಯಾ?
ಹನುಮಾನ್,
ಹನುಮಾನ್. ಯಾಕೆ ನಿಮಗೆ ಅವರು ಇಷ್ಟ ಆಗ್ತಾರೆ?
ಯಾಕಂದರೆ ಅವರು ತುಂಬ ಪವರ್ಫುಲ್.
ಓ, ಪವರ್ಫುಲ್ ಇದ್ದಾರೆ. ಅವರದ್ದು ಯಾವುದಾದ್ರೂ ಶ್ಲೋಕ ಏನಾದರೂ ಹೇಳ್ತೀಯಾ ಅಥವಾ ಹೀಗೆ ಹೋಗಿ ಕೈ ಮುಗಿದು ಬರ್ತೀಯಾ?
ಕೈ ಮುಗಿದು.
ಶ್ಲೋಕ ಎಲ್ಲ ಏನೂ ಹೇಳೋದಿಲ್ಲವಾ? ಓಕೆ, ಸ್ಕೂಲಲ್ಲಿ ಡೈಲಿ ಅಸೆಂಬ್ಲಿ ಇರ್ತದಾ?
ಇಲ್ಲ, ಒಂದೊಂದು ದಿನ ಕೆಳಗೆ, ಒಂದೊಂದು ದಿನ ಮೇಲೆ.
ಹಾಗೆ. ಈಗ ನಿಮ್ಮದು ಹೇಗೆ ರೊಟೇಷನ್ ಕ್ಲಾಸ್ ಲೀಡರ್?
ಅಲ್ಲಿ ರೋಲ್ ನಂಬರ್.
ಹಾಂ, ಓಕೆ, ರೋಲ್ ನಂಬರ್ನವರು ಈಗ ನಿನ್ನ ರೋಲ್ ನಂಬರ್ ಬಂತು ಅಂತ ಅನ್ಕೋ, ಎಷ್ಟು ದಿವಸದ ಮಟ್ಟಿಗೆ ನೀನು ಕ್ಲಾಸ್ ಲೀಡರ್ ಆಗಿರ್ತೀಯಾ?
ಹಾಂ, Monday to Saturday, Mon next Monday change ಆಗಿ.
ಓಕೆ, ಒನ್ ವೀಕ್ ನಿನಗೆ ಅಧಿಕಾರ ಇರ್ತದೆ.
ಹಾಂ ಹಾಂ
ಸೊ ನೀ ನಿನ್ನ ಅಧಿಕಾರದ ಟೈಮಲ್ಲಿ ನಿನ್ನ ಕ್ಲಾಸ್ನವರು ನಿನಗೆ ತುಂಬ ಉಪದ್ರ ಎಲ್ಲ ಮಾಡಿದಾಗ ಹಾಂ ಏನೆಲ್ಲ ಪನಿಷ್ಮೆಂಟ್ ಕೊಡಿಸಿದ್ಯಾ?
ಹ್ಞೂ ನಾನು ಕೂಡ ಸಲ ಟೀಚರ್ ಹೇಳ್ತಾರೆ.
ಅದೇ ಟೀಚರ್ಗೆ ನೀನು ಹೇಳಿದ್ರೆ ತಾನೇ ಅವ್ರಿಗೆ ಗೊತ್ತಾಗೋದು.
ಹಾಂ
ಸೊ ನಿನ್ನಿಂದಾಗಿ ಏನೆಲ್ಲ ಪನಿಷ್ಮೆಂಟ್ ಸಿಕ್ಕಿತ್ತು?
ಹಾಂ ನೋಟ್ಸ್ ಬರೀಲಿಕ್ಕೆ ರಫ್ ಬುಕ್ಕಲ್ಲಿ, ಟೇಬಲ್ಸ್ ಬರೀಲಿಕ್ಕೆ ಅಷ್ಟೇ ಕೊಟ್ಟಿದ್ದಾರೆ.
ಹಾಂ. ಹ್ಞೂ. ಹೌದು. ಈಗ ನಿಮಗೆ ಕ್ಲಾಸ್ ಲೀಡರ್ ಅಂದರೆ ಕ್ಲಾಸ್ ಮೇಂಟೈನ್ ಮಾಡಬೇಕಲ್ವಾ?
ಹೌದು.
ಸೊ ನಿಮಗೆ ಯಾವ ಯಾವ ಟೈಮಲ್ಲಿ ಮೇಂಟೈನ್ ಮಾಡಲಿಕ್ಕೆ ಬರ್ತದೆ? ಅಂದರೆ ಪರ್ಟಿಕ್ಯುಲರ್ ಟೈಮಿಂಗ್, ಟೀಚರ್ ಔಟ್ಸೈಡ್ ಹೋದಾಗವಾ?
ಹೌದು, ಬ್ರೇಕ್ ಪೀರಿಯಡ್ ಟೀಚರ್ ಇಲ್ಲ ಅದ ಟೈಮಲ್ಲಿ ಮೇಂಟೈನ್.
ಟೀಚರ್ ಇಲ್ಲದ ಟೈಮ್ ಅಂತ ಹೇಳಿದರೆ?
ಅವರು ಸ್ಟಾಫ್ ರೂಮಲ್ಲಿ ಇದ್ದಾರೆ ಅದ.
ಹ್ಞೂ. ಈಗ ನಿಮಗೆ ಲಂಚ್ ಬ್ರೇಕಲ್ಲಿ ಸಹ ನೀನು ಕ್ಲಾಸ್ ಮೇಂಟೈನ್ ಮಾಡಬೇಕು, ಆ ಥರವಾ?
ಹ್ಞೂ ಹ್ಞೂ ಲಂಚ್ ಆಗಿ ಲಂಚ್ ಆಗಿ
ಓ, ಹಾಗೆ ಆಯಿತಾ? ಲಂಚ್ ಈಗ ಲಂಚ್ ಟೈಮಲ್ಲಿ ಯಾರಾದರೂ ಕ್ಲಾಸ್ ಟೀಚರ್ನವ್ರು ಬರ್ತಾರಾ ನಿಮ್ಮ ಕ್ಲಾಸಿಗೆ ಅಥವಾ ಸ್ಟೂಡೆಂಟ್ಸ್ ಮಾತ್ರ?
ಲಂಚ್ ಮುಗಿದ ಮೇಲೆ ಕ್ಲಾಸ್ ಇರ್ತದೆ.
ಓಕೆ, ಸ್ಟಡಿ ಅವರೆಲ್ಲ ಇರ್ತದೆ ನಿಮಗೆ?
ಹಾಂ, ಸ್ಟಡಿ ಅವರ್.
ಸ್ಟಡಿ ಅವರಲ್ಲಿ ಏನು ಹೋಮ್ವರ್ಕ್ ಮಾಡ್ತೀರಾ ಅಥವಾ ಓದ್ತೀರಾ ಕರೆಕ್ಟಾಗಿ?
ಹಾಂ, ಓದ್ತೀನಿ.
ಓದ್ತೀರಾ. ಸರಿ, ನಿನ್ನ ಬಗ್ಗೆ ಪೇರೆಂಟ್ಸ್ ಮೀಟಿಂಗಲ್ಲಿ ಏನಾದರೂ ಕಂಪ್ಲೇಂಟ್ ಬಂದಿದಾ?
ಹ್ಞೂ, ಇಲ್ಲ.
ಇಲ್ವಾ? ನೀನು ಸ್ಕೂಲ್ ಬಗ್ಗೆ ಮನೆಗೆ ಹೋಗಿ ಏನಾದರೂ ಕಂಪ್ಲೇಂಟ್ ಮಾಡಿದ್ಯಾ?
ಹಾಂ,
ಏನೂ ಕಂಪ್ಲೇಂಟ್ ಮಾಡಲಿಲ್ಲ, ನನಗೆ ಸ್ಕೂಲಲ್ಲಿ ಹಾಗೆ ಆಗ್ತದೆ, ಸ್ಕೂಲಲ್ಲಿ ಹೀಗೆ ಆಗ್ತದೆ.
ಇಲ್ಲ.
ನಿಮಗೆ ಲಂಚ್ ಸ್ಕೂಲಲ್ಲಿ ಇರ್ತದಾ ಅಲ್ಲ ಮನೆಯಿಂದ ತೊಗೊಂಡು ಹೋಗ್ಬೇಕಾ?
ಮನೆಯಲ್ಲಿ, ಸ್ಕೂಲಲ್ಲಿ ಉಂಟು, ನಾನು ಮನೆಯಲ್ಲಿ ತಗೊ
ಯಾಕೆ ಸ್ಕೂಲದ್ದು ಊಟ ಇಷ್ಟ ಆಗೋದಿಲ್ವಾ?
ಇಲ್ಲ.
ಯಾವ ಮನೇಲಿ ಅಮ್ಮ ಮಾಡೋ ಟೇಸ್ಟೇ ಒಳ್ಳೆ ಇರ್ತದೆ.
ಹಾಂ,
ಅಮ್ಮ ಏನೆಲ್ಲ ಮಾಡಿ ಕೊಡ್ತಾರೆ ಟಿಫಿನ್ಗೆ?
ರೈಸ್ ಮತ್ತು ನನ್ನ ಇಷ್ಟವಾದ ಕರಿ.
ನಿನ್ನ ಇಷ್ಟವಾದ ಕರಿ ಯಾವುದು?
ಬೀಟ್ರೋಟ್, ಪೊಟ್ಯಾಟೊ ಅದು.
ಹಾಂ, ಡೈಲಿ ಅದೇ ಇರ್ತದಾ?
ಇಲ್ಲ, ಡಿಫ್ರೆಂಟ್ ಡಿಫ್ರೆಂಟ್.
ಡಿಫ್ರೆಂಟ್ ಡಿಫ್ರೆಂಟ್ ಇರ್ತದೆ. ನಾನ್ ವೆಜ್ ತಿನ್ನೋದಿಲ್ಲವಾ?
ತಿಂತೇನೆ ಮನೆಯಲ್ಲಿ, ಶಾಲೆಯಲ್ಲಿಲ್ಲ, ಕ್ರಿಶ್ಚಿಯನ್ ಶಾಲೆ.
ಓ ಓ ಕ್ರಿಶ್ಚಿಯನ್ ಸ್ಕೂಲಲ್ಲಿ ನಾನ್ ವೆಜ್ ತಿನ್ನಲಿಕ್ಕಿಲ್ವಾ?
ಹಾಂ
ಓ, ಹೀಗೆ ಸಹ ರೂಲ್ಸ್ ಉಂಟಾ? ನಂಗೆ ಗೊತ್ತಿರಲಿಲ್ಲಪ್ಪ, ಹೊಸ ರೂಲ್ಸ್. ಮತ್ತು ನಿಮ್ಮದು ಟಿಫಿನ್ ಎಲ್ಲ ಶೇರಿಂಗ್ ಎಲ್ಲ ಮಾಡ್ತೀರಾ ಅಥವಾ ನಿನ್ನ ಟಿಫಿನ್ ನಿನಗೆ ಮಾತ್ರ ಸೀಮಿತ ಆ ಥರವಾ?
ಹಾಂ, ಶೇರಿಂಗ್ ಮಾಡ್ತೇನೆ.
ಯಾರ ಜೊತೆ ಜಾಸ್ತಿ ಶೇರ್ ಮಾಡ್ತೀಯಾ?
ಮನ್ವಿತ್ ನಾಯಕ್.
ಹ್ಞೂ. ಅವ್ನು ನಿನ್ಗೆ ಏನೆಲ್ಲ ಕೊಟ್ಟಿದ್ದಾನೆ ಇಲ್ಲಿ ತನಕ?
ಪಲಾವ್ ಕೊಟ್ಟಿದ್ದಾನೆ.
ಹಾಂ, ಇಷ್ಟ ಆಗ್ತದೆ ಅವರ ಮಮ್ಮಿ ಪಪ ಪಲಾವೆಲ್ಲ ಮಾಡೋದು?
ಹಾಂ ಹಾಂ
ನಿನ್ನ ಮಮ್ಮಿ ಮಾಡಿದ್ದು ಅವನಿಗೆ ಯಾವುದಾದ್ರೂ ಇಷ್ಟ ಆದದ್ದು ಉಂಟಾ?
ಹಾಂ,
ಯಾವುದು ಐಟಮ್ ಇಷ್ಟ ಆಗಿದೆ ಅಂತ?
ಪಲಾವ್.
ಓ, ಇಬ್ಬರಿಗೂ ಸಹ ಪಲಾವೇ ಫೇವ್ರೇಟ್.
ಹಾಂ,
ಸರಿ ಬಿಡು. ಇವತ್ತೇನು ತಿನ್ಕೊಂಬಂದಿದ್ಯಾ?
ಉಪ್ಪು ದೋಸೆ.
ಉಪ್ಪು ದೋಸೆ. ಉಪ್ಪು ದೋಸೆ ಅಂದರೆ ಉಪ್ಪು ಉಪ್ಪು ಇರ್ತದಾ?
ಇಲ್ಲ, ಕಪ್ಪ ರೊಟ್ಟಿ.
ಮತ್ತೆ? ಓ, ಕಪ್ಪ ರೊಟ್ಟಿ, ಅದನ್ನೇನು ಉಪ್ಪು ದೋಸೆ ಅಂತ ಹೇಳಿದೆ. ಸರಿ, ಎಷ್ಟು ತಿಂದ್ಯಾ?
ಒಂದು, ಎರಡು ಎರಡು.
ಎರಡು ತಿಂದ್ಯಾ? ಓ, ಸೊ ಫಸ್ಟಿಗೆ ಒಂದು ತಿಂದ್ಯಾ ಅಂತ, ಮತ್ತೆ ಆಸೆಯಾಗಿ ಇನ್ನೊಂದು ತಿನ್ಕೊಂಬಂದು ಇರ್ಬೇಕಲ್ವಾ?
ಹ್ಞೂ ಹ್ಞೂ,
ಸರಿ, ದೀಪಾವಳಿ ಸೆಲೆಬ್ರೇಷನ್ ಎಲ್ಲ ಹೇಗಿತ್ತು ಮನೆಯಲ್ಲಿ?
ಚೆನ್ನಾಗಿ.
ಚೆನ್ನಾಗಿತ್ತು ಅಷ್ಟೇ, ಗಮ್ಮತ್ತು ಮಾಡಿದೆ, ಅದರಲ್ಲಿ ಏನಿಲ್ಲ.
ನಾನು ಪಟಾಕಿ ಬಿಟ್ಟೆ.
ಎಷ್ಟು ಪಟಾಕಿ ಬಿಟ್ಟಿಯಾ?
ಎಷ್ಟಿದ್ದು ಅಷ್ಟು ಎಲ್ಲ ನಾನು.
ಎಲ್ಲ ನೀನೇ ಬಿಟ್ಟಿಯಾ?
ಹಾಂ ಹಾಂ, ದೊಡ್ಡ ದೊಡ್ಡ ನನ್ನ ಚಿಕ್ಕಪ್ಪ.
ದೊಡ್ಡ ದೊಡ್ಡ ಪಟಾಕಿ ಸಹ? ಹ್ಞೂ ಹ್ಞೂ ಚಿಕ್ಕಪ್ಪನ ಜೊತೆ ಸಾಥ್ ಕೊಟ್ಟೆ ನೀನು.
ಹಾಂ.
ಮತ್ತು ತಂಗಿಗೆ ಏನು ಗಿಫ್ಟ್ ಆದರೂ ಕೊಟ್ಟಿಯಾ? ಒಂದು ಚಿಕ್ಕ ಚಾಕ್ಲೇಟ್ ಏನಾದರೂ?
ಇಲ್ಲ.
ಇಲ್ವಾ? ಯಾಕೆ ಅವಳಿಗೆ ಕೊಡಬೇಕು ಅಂತ ಮನಸ್ಸಾಗಲಿಲ್ಲ ನಿನಗೆ?
ನೆನಪು.
ಒಬ್ಬ ಅದು ಸಹ ನೆನಪಿರಲಿಲ್ಲ. ಗ್ರೇಟ್. ಸರಿ, ತಂಗಿಗೆ ಮನೇಲಿ ಈಗ ಏನಾದರೂ ಸಪ್ರೇಟ್ ಆಗಿ ಚಾಕ್ಲೇಟ್ ಏನಾದರೂ ತಂದು ಕೊಡ್ತಾರೆ, ನಿನಗೆ ಕೊಡೋದಿಲ್ಲ.
ಹ್ಞೂ.
ಆಗ ನೀ ಏನು ಮಾಡ್ತೀಯಾ?
ನಾನು ಚಾಕ್ಲೇಟ್ ತಿನ್ನಲ್ಲ.
ಚಾಕ್ಲೇಟ್ ತಿನ್ನೋದಿಲ್ವಾ? ಯಾಕೆ?
ಕಮ್ಮಿ ತಿನ್ನೋದು.
ಮನೇಲಿ ಕೊಡೋದಿಲ್ವೇನವ?
ಹಾಂ, ನಾ ಡೈರಿ ಮಿಲ್ಕ್ ಮಾತ್ರ ತಿನ್ನೋದು, ಮತ್ತೆ ಒಂದು ತಿಂತೇನೆ.
ಅದು ಚಾಕ್ಲೇಟ್ ಅಲ್ವಾ ಡೈರಿ ಮಿಲ್ಕ್? ಓ, ಮತ್ತು ಅವಳು ತುಂಬ ತಿಂತಾಳಾ?
ಹಾಂ.
ಅವಳು ವೆರೈಟಿ ಚಾಕ್ಲೇಟ್ ತಿಂತಾಳೆ ಅಲ್ವಾ?
ಹಾಂ.
ಓಕೆ, ಬರ್ತ್ಡೇ ಸೆಲೆಬ್ರೇಷನ್ಸ್ ಎಲ್ಲ ಹೇಗಿರ್ತದೆ ಮನೆಯಲ್ಲಿ?
ಕೇಕ್ ಕಟ್ಟಿಂಗ್ ಇತ್ತು.
ಹ್ಞೂ,
ಎಲ್ಲರೂ ನನ್ನ ಫ್ರೆಂಡ್ಸ್ ಬಂದಿದ್ದಾರೆ.
ಎಲ್ಲ ಬಂದಿದ್ರಾ?
ಹಾಂ, ಒಂದು ಬಂದೆ ಪ್ರಥಮ.
ಒಬ್ಬನೇ ಬಂದದ್ದು ಅಲ್ಲಿ?
ಹಾಂ.
ನಿನ್ನ ಅಷ್ಟು ಮನೆ ವಠಾರದ ಹತ್ರ ಇರೋದು ಒಬ್ಬನೇ ಫ್ರೆಂಡಾ?
ಹಾಂ.
ಬೇರೆ ಯಾರು ಫ್ರೆಂಡ್ಸೇ ಇಲ್ಲ ನಿನಗೆ? ಮತ್ತು ಮನೆಯವರೇ ನಿನಗೆ ಫ್ರೆಂಡ್ಸಾ?
ಹಾಂ.
ಹ್ಞೂ, ಯಾರು ಅಮ್ಮವೇ ಫ್ರೆಂಡಾ?
ಅಪ್ಪ, ತಂಗಿ ಇದ್ದಾರೆ, ಅವಳ ಜೊತೆ ಆಟ ಆಡ್ತೀನಿ.
ಹಾಂ. ಹ್ಞೂ, ಏನೆಲ್ಲ ಆಟ ಆಡ್ತೀಯ ತಂಗಿ ಜೊತೆ?
ಸೈಕಲಲ್ಲಿ, ಫುಟ್ಬಾಲ್.
ಹ್ಞೂ, ಅವಳು ಆಡ್ತಾಳಾ?
ಸ್ವಲ್ಪ.
ಎಂತ ಮಾಡ್ತಾಳೆ ಫುಟ್ಬಾಲ್ ಆಡಬೇಕಿದ್ರು ಅವಳು?
ಕಾರಲ್ಲಿ ದುಂಗ್ತಾಳೆ, ಅದು ನನ್ನ ಹತ್ರ ಬರೋದಿಲ್ಲ, ನಾನು ಅದ್ರ ಹತ್ರ ಹೋಗ್ತೇನೆ.
ಓಕೆ, ಗಮ್ಮತ್ತು ಆಗ್ತದಲ್ವಾ? ಸರಿ, ತಂಗಿಗೆ ಏನಾದರೂ ಪೋಖರಿ ಮಾಡಿದ್ಯಾ?
ಇಲ್ಲ, ಅವಳು ಮಾಡ್ತಾಳೆ.
ಹ್ಞೂ, ಯಾರ ಹತ್ರ ಹೋಗಿ ಕಂಪ್ಲೇಂಟ್ ಮಾಡ್ತೀಯಾ ಅವಳು ಪೋಖ್ರಿ ಮಾಡಿ?
ಇಬ್ಬರು, ಅಪ್ಪ ಮತ್ತು ಅಮ್ಮ.
ಯಾ ಅಪ್ಪ ಯಾರಿಗೆ ಸಪೋರ್ಟ್ ಮಾಡ್ತಾರೆ? ನಿನಗೆ ಮಾಡ್ತಾರಾ ಅಲ್ಲ ಅವಳಿಗೆ ಮಾಡ್ತಾರೆ ಅಲ್ವಾ?
ಅವಳಿಗೆ.
ಅವಳು ಚಿಕ್ಕವಳಲ್ಲ, ಹಾಗೆ ಅವಳಿಗೆ ಸಪೋರ್ಟ್ ಮಾಡ್ತಾರೆ. ಆಗ ನಿಮಗೆ ಬೇಜಾರಾಗೋದಿಲ್ವಾ?
ಇಲ್ಲ.
ಖುಷಿ ಆಗ್ತದಾ?
ಹ್ಞೂ.
ಇರಲಿ ಬಿಡು, ಓಕೆ ಫೈನ್, ನನ್ನ ತಂಗಿ ಅಲ್ಲ ನಡೀತದೆ ಅಂತ ಸುಮ್ಮನೆ ಇರ್ತೀಯ ಅಂತ ಅಲ್ವಾ?
ಹಾಂ.
ಅವಳು ಸ್ಕೂಲಿಗೆ ಹೋಗ್ತಿದ್ದಾಳಾ?
ಹಾಂ.
ನಿನ್ನ ಜೊತೆ ಬರ್ತಾಳಾ?
ಹಾಂ, ನನ್ನ ಜೊತೆನೆ.
ಅವಳು ಎಷ್ಟನೇ standard?
L K G.
L K ಜಿಯಾ? Okay. ಅವಳು ಮಧ್ಯಾಹ್ನ ಸಹ ಸ್ಕೂಲಲ್ಲೇ ಇರ್ತಾಳಾ ಅಲ್ಲ ಮನೆಗೆ ಹೋಗ್ತಾಳಾ?
ನನ್ನ ಜೊತೆನೇ ಹೋಗ್ತಾಳೆ, ನನ್ನ ಜೊತೆನೇ ಬರ್ತಾಳೆ.
ಹೌದು, ಸ್ಕೂಲಿಗೆ ಹೋಗ್ತೀಯಾ?
ಸ್ಕೂಟಿಯಲ್ಲಿ.
ಅಂದರೆ ಸಹ ಹತ್ತಿರವೇ?
ಹತ್ತಿರ.
ಎಷ್ಟು ದೂರ ಉಂಟು
ಸ್ವಲ್ಪ.
ನಿಂದು ನಿನ್ನ ಮನೆ?
ನಡ್ಕೊಂಡು ನಡ್ಕೊಂಡು ಹೋಗ್ಬೋದು.
ಹೋಗ್ಬೋದಾ? ಸರಿ, ಈಗ ನಿನ್ನ ಮನೆಯಿಂದ ಅಮ್ಮನಿಗೆ ಏನಾದರೂ ಫೋನೆಲ್ಲ ಹೋದರೆ ಅಮ್ಮ ಓಡೋಡಿ ಬರ್ತಾರಾ?
ಹಾಂ, ಬರ್ತಾಳೆ ಸ್ಕೂಟಿಯಲ್ಲಿ.
ಇಲ್ಲಿ ಇಲ್ಲಿ ತನಕ ಇಲ್ಲಿ ತನಕ ಹಾಗೆ ಕರೆದಿದ್ದಾರಾ ಮಿಡ್ಲಲ್ಲಿ ಅಮ್ಮನನ್ನು?
ಹಾಂ, ಫೀವರ್ ಬಂದಿತ್ತು ಒಂದೊಂದು.
ಯಾಕೆ ಯಾಕೆ ನಿಮಗೆ ಮನೆಯಲ್ಲಿ ಬಂದದ್ದು ಗೊತ್ತಾಗ್ಲಿಲ್ವಾ?
ಹಾಂ, ಮನೆಯಲ್ಲಿ ಬಂದಿತ್ತು.
ಹಾಂ.
ಅದು ಕಡಿಮೆ ಅಂತ ಅಂತ ಸ್ಕೂಲಿಗೆ ಹೋದೆ.
ಹ್ಞೂ,
ಮಧ್ಯಾಹ್ನ ಇತ್ತು, ಅದಕ್ಕೆ ನಾನು ಟೀಚರ್ ಹತ್ರ ಹೇಳಿದೆ, ಟೀಚರ್ ಅಮ್ಮನಿಗೆ ಫೋನ್ ಮಾಡಿ.
ಹಾಗೆ ನಿನಗೆ ಫೀವರ್ ಇದ್ದರೂ ಸಹ ನೀನು ಸ್ಕೂಲ್ ಮಿಸ್ ಮಾಡ್ಕೊಳ್ಳದೆ ಹೋಗ್ತಿದ್ದೀಯ ಅಲ್ವಾ? ಅಷ್ಟು ಕೂಡ ಒಬೀಡಿಯಂಟ್ ಸ್ಟೂಡೆಂಟ್. ಮನೇಲಿ ಹೋಮ್ವರ್ಕಿಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾರೆ ನಿನಗೆ?
ನಾನೇ ಮಾಡ್ತೀನಿ, ಅಮ್ಮ ಸ್ವಲ್ಪ ಸ್ವಲ್ಪ ಮಾಡ್ತಾರೆ ಹೆಲ್ಪ್.
ಹ್ಞೂ,
ಎಲ್ಲ ನಾನೇ.
ಮತ್ತು ತಂಗಿ ಯಾರು ಹೆಲ್ಪ್ ಮಾಡೋದು? ನೀನೆಯಾ?
ಹಾಂ, ತಂಗಿಗೆ ಅಮ್ಮ.
ಓ, ತಂಗಿಗೆ ಅಮ್ಮ ಮಾಡ್ತಾರೆ, ನಿನಗೆ ನೀನೇ ಮಾಡ್ಕೊಳ್ತೀಯ.
ಹಾಂ.
ಅಂದರೆ ನೀನು ಐದನೇ ಕ್ಲಾಸಲ್ಲ, ಹಾಗೆ ನೀನು ತುಂಬ ದೊಡ್ಡವನು ಅಲ್ವಾ? ಸ್ಕೂಲಿಂದ ಎಲ್ಲಿಗಾದರೂ ಟೂರಿಗೆಲ್ಲ ಹೋಗಿದ್ದೀರಾ?
ಹಾಂ, ಬ್ಯಾಂಗ್ಳೂರು, ಮೈಸೂರು.
ಎಲ್ಲೆಲ್ಲಿ ಹೋಗಿದ್ದೀರಿ?
ಹಾಂ ಹಾಂ, ಮೈಸೂರಿಂದ ಬ್ಯಾಂಗ್ಳೂರು.
ಮೈಸೂರಿಂದ ಬ್ಯಾಂಗ್ಳೂರು.
ಯಾರೆಲ್ಲ ಹೋದದ್ದು?
ಆ ಫ್ಯಾಮಿಲಿ.
ಫ್ಯಾಮಿಲಿ. ನಾನು ಕೇಳಿದ್ದು ಸ್ಕೂಲ್ನವರ ಜೊತೆ ಅಂತ ಕೇಳಿದ್ದು.
ಸ್ಕೂಲ್ ಜೊತೆ
ಸ್ಕೂಲ್ನಲ್ಲಿ ಎಲ್ಲಿ ಸಹ ಕರ್ಕೊಂಡು ಹೋಗೋದಿಲ್ಲ?
ಹಾಂ,
ಪಿಕ್ನಿಕ್ಕಿಗೆ ಸಹ ಇಲ್ಲ? ನಿಮ್ಮ ಸ್ಕೂಲಲ್ಲಿ ಏನೆಲ್ಲ ಎಂಟರ್ಟೈನ್ಮೆಂಟ್ ಇರ್ತದೆ? ಒಂದು ಸ್ಕೂಲ್ ಡೇ, ಅದು ಬಿಟ್ಟರೆ ಸ್ಪೋರ್ಟ್ಸ್ ಡೇಯಾ?
ಆ್ಯನ್ಯುವಲ್ ಡೇ ಅಷ್ಟೇ.
ಹ್ಞೂ
ಮತ್ತು ಚಿಲ್ಡ್ರನ್ಸ್ ಡೇ ಎಲ್ಲ ಸೆಲೆಬ್ರೇಷನ್ ಮಾಡ್ತಾರೆ.
ಹ್ಞೂ ಟೀಚರ್ಸ್ ಡೇಗೆ ಏನು ಮಾಡಿದ್ರಿ ನೀವು?
ಟೀಚರ್ಸ್ ಡೇಗೆ ನನಗೆಲ್ಲ ಟೆಂತ್ದವರೆಗೆ ಇನ್ಚಾರ್ಜ್ ಕೊಡ್ತಾರೆ.
ಓ, ನಿಮಗೆ ಏನು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಇಲ್ಲ?
ಹಾಂ ಹಾಂ, ಟೆಂತ್ ಅವರು.
ಓಕೆ, ನೀನೇನು ಕೊಟ್ಟಿದ್ಯಾ ಟೀಚರ್ಗೆ?
ನಾನು ಪೆನ್ ಮತ್ತು ಗ್ರೀಟಿಂಗ್ ಕಾರ್ಡ್ ಮಾಡಿ ಕೊಟ್ಟಿದ್ದೇನೆ.
ಹ್ಞೂ ಹ್ಞೂ ಎಷ್ಟನೇ ಬೆಂಚಲ್ಲಿದೆಯಾ?
ಹಾಂ, ಎರಡನೇ.
ಎರಡನೇ ಬೆಂಚಲ್ಲಿದೆಯಾ? ಎರಡನೇ ಬೆಂಚಲ್ಲಿದ್ದು ನಿನ್ನಿಂದ ಬೇರೆ ಯಾರಿಗಾದರೂ ಉಪದ್ರ ಆಗಿದಾ? ಇಲ್ಲ.
ಗೊತ್ತಿಲ್ಲ.
ಹೇಳುದಿಲ್ವನಾ ನೀವು? ನೀವೇ ಮಾತಾಡೋದಿಲ್ಲ ಕ್ಲಾಸಲ್ಲಿ?
ಹಾಂ ಹಾಂ, ಏನು ಮಾತಾಡ್ತೇವೆ ಝೀರೋ ಪೀರಿಯಡಲ್ಲಿ.
ಹಾಂ, ಅಷ್ಟೇ. ಆಗ ಮಾತಾಡಿದಾಗ ಓಕೆ, ನನಗೆ ನಿನ್ನಿಂದ ಈ ಥರ ಉಪದ್ರ ಆಯಿತು, ನಿನ್ನ ತಲೆ ನನಗೆ ಬೋರ್ಡಿಗೆ ಅಡ್ಡ ಬರ್ತದೆ, ಈ ಥರ ಎಲ್ಲ ಯಾರೂ ನಿನ್ನ ಬಗ್ಗೆ ಏನು ಹೇಳಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಿನಗೇನಾದರೂ ಪ್ರಾಬ್ಲಮ್ ಆಗಿದೆ ಫಸ್ಟ್ ಬೆಂಚಿಂದ?
ಇಲ್ಲ.
ಇಲ್ವಾ? ಯಾರು ನಿಮ್ಮ ಕ್ಲಾಸಲ್ಲಿ ಟಾಪರ್?
ಹಾಂ, ಟಾಪರ್ ಅರ್ಪನ್.
ಹ್ಞೂ, ತಾವೆಷ್ಟನೇ ಪ್ಲೇಸಲ್ಲಿದ್ದೀರಾ?
ಗೊತ್ತಿಲ್ಲ ಇನ್ನು ತನಕ.
ಇನ್ನೂ ಗೊತ್ತಿಲ್ವಾ? ಹೇಗಿದ್ಯಾ ನಿನ್ನ ಪ್ರಕಾರ? ನೀನು ಕಲೀಲಿಕ್ಕೆ ಹೇಗಿದ್ಯಾ?
<laughs>
ಹುಷಾರಿದ್ಯಾ ಅಂತ ಅನ್ನಿಸ್ತದ? ಓಕೆ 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 ಲೆವೆಲಲ್ಲಿ ಇದ್ದೀಯಾ ಅಂತ?
ಮೀಡಿಯಮ್.
ಮೀಡಿಯಮ್. ಎಷ್ಟು ಮಾರ್ಕ್ಸ್ ನಿಂದು ಹೈಯೆಸ್ಟ್ ಮಾರ್ಕ್ಸ್?
ಎಲ್ಲ ಅಂತ ಉಂಟು, ಫಿಫ್ಟೀನ್ ಎಬೋ ಉಂಟು.
ಫಿಫ್ಟೀನ್ ಎಬೋ ಉಂಟಾ? ಸರಿ, ನಿಮಗೆ ಕ್ರಾಫ್ಟ್ ಅದೆಲ್ಲ ಏನಾದರೂ ಉಂಟಾ ಪೀರಿಯಡ್ಸ್?
ಹಾಂ, ಕ್ರಾಫ್ಟ್ ಉಂಟು.
ಏನೆಲ್ಲ ಹೇಳಿಕೊಡ್ತಾರೆ ಕ್ರಾಫ್ಟಲ್ಲಿ?
ಕಾ ಹೇಗೆ ಮಾಡೋದು ಇದು ಮಾಲಪಟಾಕಿ ಎಲ್ಲ ಕ್ರಾಫ್ಟಲ್ಲಿ ಉಂಟು, ಅದನ್ನು ಹೇಳ್ಕೊಡ್ತಾರೆ.
ಓಕೆ, ಯೋಗಾಸನ ಅದೆಲ್ಲ ಏನಿಲ್ವಾ?
ಅದು ಯೋಗ ಡೇಗೆ ಒಂದೊಂದು ಮಾಡ್ತಾರೆ.
ಅಷ್ಟೇ, ಅದು ಬಿಟ್ಟರೆ ಬೇರೆ ನಿಮ್ಗೆ ಏನಿಲ್ಲ.
ಹಾಂ ಹಾಂ,
ಈಗ ನಿಮಗೆ ಡೈಲಿ ಒಂದೇ ಹೋ ಇದಿರ್ತದಾ? ಅಂದರೆ ಟೈಮ್ ಟೇಬಲ್ ಸೇಮ್ ಇರ್ತದಾ ಅಥವಾ ಬೇರೆ ಬೇರೆ ಇರ್ತದಾ?
ಮಂಡೇ ಒಂದು, ಟ್ಯೂಸ್ಡೇ ಒಂದಿಲ್ಲ ಆಗ.
ಹ್ಞೂ ಓಕೆ, ನಿನ್ನ ಫೇವ್ರೆಟ್ ಕ್ಲಾಸ್ ಯಾವುದು?
ಮ್ಯಾಕ್ಸ್.
Maths class. ಯಾಕೆ ಮ್ಯಾಥ್ಸ್ ಕ್ಲಾಸ್ ತುಂಬ ಇಷ್ಟ ಆಗ್ತದೆ ನಿನಗೆ?
ಯಾಕೆ ಅಂದರೆ ಅದು ಸರಿಯಾಗಿ ಅರ್ಥ ಆಗ್ತದೆ.
ಓ, ಅದರ ಅರ್ಥ ನಿಮಗೆ ಬೇರೆ ಕ್ಲಾಸ್ ಯಾವುದು ಅರ್ಥ ಆಗೋದಿಲ್ಲ ಅಂತ.
ಹಾಂ, ಸ್ವಲ್ಪ ಸ್ವಲ್ಪ ಆಗ್ತದೆ.
ಓಕೆ, ಬೇರೆ ಕ್ಲಾಸೆಲ್ಲ ನಿಮಗೆ ಸ್ವಲ್ಪ ಸ್ವಲ್ಪ ಅರ್ಥ ಆಗ್ತದೆ, ಮ್ಯಾಥ್ಸ್ ಮಾತ್ರ ಕಂಪ್ಲೀಟ್ ಅರ್ಥ ಆಗ್ತದೆ.
ಹಾಂ,
ಓಕೆ, ಯಾರು ಕ ಮ್ಯಾಥ್ಸಿಗೆ?
Gemini ma'am.
Okay, ಎಲ್ಲ ಮ್ಯಾಮ್ನವರು ಇರೋದು, ಸರ್ನವ್ರು ಸಹ ಇದ್ದಾರಾ?
ಪಿ ಟಿಗೆ ಪಿ ಟಿ ಸರ್ ಸರ್ ಇದ್ದಾರೆ.
ಪಿ ಟಿ ಅವರ್ಸಲ್ಲಿ ಏನು ಮಾಡ್ತೀರಾ?
ಆಟ ಆಡ್ತೀವಿ.
ಅವ್ರು ಬರ್ತಾರಾ ಅಥವಾ ನಿಮಗೆ?
ಅವರು ನಿಂತ್ಕೋತಾರೆ, ನೋಡ್ತಾರೆ.
ಹ್ಞೂ,
ಬಿದ್ದರೆ ಒಂದು ಮೆಡಿಕಲ್ ರೂಮ್ಗೆ ಏನಾದರೂ.
ನೀನು ಬಿದ್ದಿದ್ಯಾ?
ಇಲ್ಲ.
ಬೇರೆಯವರೆಲ್ಲ ಬಿದ್ದಿದ್ದಾರಾ?
ಹಾಂ,
ಎಷ್ಟು ಜನ ಹುಡುಗಿಯರಿದ್ದಾರೆ?
ಟ್ವೆಲ್.
ಹುಡುಗರು?
ಹುಡುಗರು ಟ್ವೆಂಟಿ ನೈನ್.
ಟ್ವೆಂಟಿ ನೈನ್ ಹುಡುಗರು ಹೈಯೆಸ್ಟಾ? ನಿಮ್ಮಲ್ಲಿ ಬೋರ್ಡಲ್ಲಿ ಏನಾದರೂ ಕೋಡ್ಸ್ ಬರೆಯೋದು ಆ ಥರ ಏನಾದರೂ ಉಂಟಾ?
ಹಾಂ, ನಮಗೆ ಬೋರ್ಡ್ ಮುಟ್ಲಿಕ್ಕೆ ಇಲ್ಲ.
ಮತ್ತು ಟೀಚರ್ ಮಾತ್ರ?
ಹಾಂ, ಲೀಡರ್ ಮುಟ್ಬೋದು.
ಹಾಂ, ಈಗ ನೀನಲ್ವ ಲೀಡರ್?
ಹಾಂ, ಈಗ ಎಕ್ಸ್ಚೇಂಜ್ ಆಗಿದೆ.
ಆಯಿತಾ, ನೀನು ಲೀಡರ್ ಆಗಿದ್ದಾಗ ಬೋರ್ಡಲ್ಲಿ ಏನೆಲ್ಲ ಬರೀತಿದ್ಯಾ?
ನಮಗೆ ಖಾಲಿ ಇರೇಸ್ ಮಾಡಲಿಕ್ಕೆ.
ಕೋಡ್ಸ್ ಎಲ್ಲ ಏನು ಬರೀಲಿಕ್ಕಿಲ್ಲ, ಡೇ ಅದೆಲ್ಲ ಏನು ಬರೀಲಿಕ್ಕೆ ಇಲ್ಲ.
ಹಾಂ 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 ಹಾಂ
ಓಕೆ. ಮತ್ತು ಈಗ ನಿಮ್ಮಲ್ಲಿ ಏನಾದರೂ ಒಬ್ಬರು ರೊಟೇಷನ್ ವೈಸ್ ಓದಲಿಕ್ಕೆಲ್ಲ ಇರ್ತದಲ್ವಾ, ಹೋಮ್ವರ್ಕ್ ಚೆಕ್ ಮಾಡೋದು ಅದೆಲ್ಲ ಏನಾದರೂ ಉಂಟಾ?
ಹೇಗೆ?
ಲೈಕ್ ಈಗ ಬೆಂಚ್ ಸೈಡಲ್ಲಿ ಕೂತವರಿಗೆ ಒಂದು ವರ್ಕ್ ಇರ್ತದೆ, ಎಕ್ಸ್ಟ್ರಾ ವರ್ಕ್, ಕಾಪಿ ಬುಕ್ ಇಡೋದಾಗಲಿ ಅಥವಾ ಹೋಮ್ವರ್ಕ್ ಚೆಕ್ ಮಾಡೋದಾಗಲಿ ಆ ಥರ ಏನಾದರೂ ಉಂಟಾ?
ಹಾಂ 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 ಒಂದೊಂದು ಕ್ಲಾಸಲ್ಲಿ ಮಾಡ್ತಾರೆ ಒಂದೊಂದು.
ನಿನಗೆ ಸಿಕ್ಕಿದ ಅವಕಾಶ?
ನಂಗೆ ಸಿಕ್ಕಿದೆ.
ನೀ ಸೈಡಲ್ಲಿ ಕೂತ್ಕೊಳ್ಳೋದಾ ಬೆಂಚದ್ದು?
ಹಾಂ,
ಓಕೆ. ನಿಮ್ಮದು ಯೂನಿಫಾರ್ಮ್ ಯಾವ colour?
Red.
Daily red.
Wednesday sports uniform yellow colour.
ಅದೇನು ವೆಡ್ನೆಸ್ಡೇ ಸ್ಪೆಷಲ್ ಸ್ಪೋರ್ಟ್ಸ್ ಈವೆಂಟ್ ಮಾತ್ರ ಇರ್ತದಾ?
ಇಲ್ಲ, ಗೊತ್ತಿಲ್ಲ ಯಾಕೆ ಅಂತ ಹೇಳಿಲ್ಲ. ವೆನಸ್ಡೇ ಮತ್ತು ಸ್ಯಾಟರ್ಡೆ ಯೆಲ್ಲೋ ಯೂನಿಫಾರ್ಮ್.
ಹ್ಞೂ. ನಿಮ್ಮದು ಇದೆಲ್ಲ ಉಂಟಾ, ನೋ ಬ್ಯಾಗ್ ಡೇ ಅದೆಲ್ಲ ಏನಾದರೂ ಉಂಟಾ?
ಹ್ಞೂ ಹಾಂ,
ಡೈಲಿ ಬ್ಯಾಗ್ ತೊಗೊಂಡು ಹೋಗ್ಬೇಕಾ? ಎಷ್ಟು ಬುಕ್ ಇರ್ತದೆ ನಿನ್ನ ಬ್ಯಾಗಲ್ಲಿ? ಒಂದು
ಎಲ್ಲ ಬುಕ್ ಇರ್ತದೆ.
ಒಂದು ಲೆಕ್ಕ ಇಲ್ಲದಷ್ಟ?
ಹಾಂ,
ಲೆಕ್ಕ ಇಲ್ವಾ ಒಂದು ಬ್ಯಾಗಲ್ಲಿ?
ನಾನು ಕೌಂಟ್ ಮಾಡಲ್ಲ, ಟೈಮ್ ಟೇಬಲ್ ನೋಡಿ ಇಡ್ತೇನೆ
ಅಷ್ಟೇ. ಈಗ ಒಂದು ಹಾಂ ಸರಿ, ನಿಂಗೊಂದು ಐದು ಪೀರಿಯಡ್ ಉಂಟಂತ ಅನ್ಕೋವ, ಒಂದು ನೋಟ್ಬುಕ್, ಟೆಕ್ಸ್ಟ್ ಬುಕ್ ಹಾಗೆ ತಾನೇ ಇರೋದು.
ಹಾಂ ಹಾಂ ಹಾಂ, ಅವು ಹಾಗೇನೆ.
ಹ್ಞೂ.
ಒಂದು ನೋಟ್ಬುಕ್, ಒಂದು ರೀಡರ್, ಒಂದು ಕಾಪಿ ಹಾಗೆ.
ಓ, ಕಾಪಿ ಬುಕ್ ಉಂಟಲ್ಲ ನಿಮಗೆ? ಕಾಪಿ ಎಲ್ಲ ಕರೆಕ್ಟಾಗಿ ಬರೀತೀಯಾ?
ಹೌದು.
ಎಷ್ಟು ಮಾರ್ಕ್ಸ್ ಸಿಗ್ತದೆ ಕಾಪಿಯಲ್ಲಿ?
ಮಾರ್ಕ್ ಇಲ್ಲ, ಕರೆಕ್ಷನ್ ಮಾತ್ರ.
ಗುಡ್, ವೆರಿ ಗುಡ್ ಅದೆಲ್ಲ ಏನಿಲ್ವಾ?
ಗುಡ್ ಸಿಕ್ಕಿದೆ.
ಸಿಕ್ಕಿದೆ? ಎಷ್ಟು ಸಲ ಸಿಕ್ಕಿದೆ?
ಕನ್ನಡಲ್ಲಿ ಸಿಕ್ಕಿದೆ.
ಹ್ಞೂ, ಕನ್ನಡದಲ್ಲಿ ಸಿಕ್ಕಿದೆ, ಮ್ಯಾಥ್ಸಲ್ಲಿ ಸಿಗಲಿಲ್ಲ ಏನಾದರೂ?
ಮ್ಯಾಥ್ಸ್ ಕಾಪಿ ಇಲ್ಲ ನಮಗೆ.
ಮ್ಯಾಥ್ಸ್ ಕಾಪಿ ಎಲ್ಲ ಓಕೆ, ಮ್ಯಾಥ್ಸಲ್ಲಿ ಏನಾದರೂ ನಿಮಗೆ ವೆರಿ ಗುಡ್ ಗುಡ್ ಅದೇನು ಬರಲಿಲ್ವಾ?
ಹಾಂ
ಫೇವ್ರೇಟ್ ಸಬ್ಜೆಕ್ಟಾಗಿ ಅದರಲ್ಲಿ ಏನು ಬರಲಿಲ್ಲ ಅಲ್ಲ? ಸರಿ, ಈಗ ನಿಮ್ಮ ಸ್ಕೂಲಲ್ಲೆಲ್ಲ ಈವೆಂಟ್ಸ್ ಎಲ್ಲ ಆಗ್ತದಲ್ಲ, ಹಾಂ, ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರಲ್ಲಿ ಏನಾದರೂ ಖುಷಿಯಾದ ಮೂಮೆಂಟ್ ಉಂಟಾ?
ಹಾಂ ಹ್ಞೂ
ಏನು ಖುಷಿಯಾದ ಮೂಮೆಂಟ್ ಇಲ್ಲ, ಎಲ್ಲ ಬೇಜಾರೇ ಆಗಿದೆ ಅವನಿಗೆ ಸ್ಕೂಲಿಗೆ ಹೋಗಿ ಅಲ್ವಾ? ಸ್ಕೂಲಿಗೆ ಹೋಗ್ಲಿಕ್ಕೆ ಖುಷಿ ಉಂಟಾ ಬೇಜಾರು ಉಂಟಾ ನಿನಗೆ?
ಖುಷಿ ಉಂಟು.
ಖುಷಿ ಉಂಟಾ? ಈಗ ಸಪೋಸ್ ನಿನ್ನ ಸ್ಕೂಲಲ್ಲಿರುವ ಟೀಚರ್ಸ್ ಥರ ನಿನಗೆ ಆಗಬೇಕು ಅಂತ ಇದ್ದರೆ ಯಾವ ಮ್ಯಾಮ್ ಥರ ಆಗಬೇಕು ಅಂತ ಇಷ್ಟಪಡ್ತೀಯಾ?
ನನಗೆ T P T sir.
P T sir ಆಗಬೇಕು ಅಂತವಾ?
ಹಾಂ,
ಯಾಕೆ?
ಯಾಕೆ ಅಂದರೆ ಅವರು ಆಡಲಿಕ್ಕೆ ಬಿಡ್ತಾರೆ ಡೈಲಿ.
ಇವರೆಲ್ಲ ಯಾರು ಆಡಲಿಕ್ಕೆ ಬಿಡುವುದಿಲ್ಲ ಅಲ್ಲ?
ಹಾಂ, ಟೀಚರ್ಸ್ ಬಿಡೋದು.
ಸೊ ನೀನು ಪಿ ಟಿ ಟೀಚರ್ ಥರ ಆಗಬೇಕಂತ ಇಷ್ಟಪಡ್ತೀಯಾ?
ಹಾಂ,
ನಿಮ್ಮ ಸ್ಕೂಲಲ್ಲಿ ಎಲ್ರಿಗೂ ಸಹ ಪಿ ಟಿ ಟೀಚರ್ ಇಷ್ಟವಾ?
ಗೊತ್ತಿಲ್ಲ ನನಗೆ ಪಿ ಟಿ.
ನಿನ್ನ ಕ್ಲಾಸಲ್ಲಿ ಯಾರಿಗೆ, ನಿನ್ನ ಕ್ಲಾಸ್ನಲ್ಲಿ ತುಂಬ ಇಷ್ಟಪಡೋ ಪೀರಿಯಡ್ ಯಾವುದು?
ನನ್ನ ಎಲ್ಲರಿಗೆ ಪಿ ಟಿ ಇಷ್ಟ.
ಹ್ಞೂ, ಅಲ್ಲನಾ, ಈಗ ನಿಮಗೆ ಇದು ಕ್ರಾಫ್ಟ್ ಉಂಟಲ್ವಾ?
ಹ್ಞೂ
ಸೊ ಕ್ರಾಫ್ಟ್ ಡೈಲಿ ಇರಬೇಕಲ್ಲ ಯೂಶ್ವಲಿ, ಅಥವಾ ವೀಕ್ಲಿ ಒನ್ಸ್ ಏನಾದರೂ ಇದ್ದೇ ಇರ್ತದಲ್ವಾ?
ಹೌದು, ವೆನಸ್ಡೇ
ವೆಡ್ನೆಸ್ಡೇ ಎಷ್ಟು ಗಂಟೆ ಇರ್ತದೆ?
last period eighth.
Last period. ಎಂತೆಲ್ಲ ಇದು ಅಂದರೆ ನಿಮಗೆ ಅವರು ಸಪ್ರೇಟ್ ಮ್ಯಾಮ್ ಇದ್ದಾರಾ ಅಥವಾ ಹೊರಗಿನವ್ರು ಬರ್ತಾರೆ ಹೇಗೆ?
ಅದು ಇಲ್ಲಿ ಸ್ಕೂಲಿನ ಮ್ಯಾಮ್.
ಹೌದಾ? ಏನೆಲ್ಲ ಮಾಡಿದ್ಯಾ ಕ್ರಾಫ್ಟಲ್ಲಿ?
ಅದು ಬುಕ್ ಉಂಟು, ಅಲ್ಲಿ ಪಿಕ್ಚರ್ ಉಂಟು, ಅದು ನೋಡಿ ಮಾಡಲಿಕ್ಕೆ.
ಪೇಂಟಿಂಗ್ ಆ ಟೈಪಾ?
ಹಾಂ, ಕ್ರಾಫ್ಟಿಂಗ್ ಹಾಂ ಉಂಟು, ಗಮ್ ಹಾಕಲಿಕ್ಕೆ, ಕಟ್ಟಿಂಗ್, ಶೇಪ್ಸ್ ಉಂಟು ಅದರಲ್ಲಿ.
ಕಟ್ಟಿಂಗ್ ಎಲ್ಲ ಏನಿಲ್ವಾ? ಕೊಲಾಜ್ ಎಲ್ಲ ಮಾ ಓಕೆ, ನಿನ್ನ ಬುಕ್ಕಲ್ಲಿ ಏನಿದೆ ಅದೇ, ಅದು ಬಿಟ್ಟು ನಿಮಗೆ ವರ್ಕ್ ಮಾಡಲಿಕ್ಕೆ ಏನಿಲ್ಲ, ಲೈಕ್ ಕಟ್ಟಿಂಗ್ ಆಗಲಿ ಅದೆಲ್ಲ ಏನಿಲ್ವಾ?
ಹಾಂ ಹಾಂ ಉಂಟು. ನಾವು ಕ್ರಾಫ್ಟ್ ಪೇಪರ್ ತಗೊಳ್ಲಿಕ್ಕೆ, ಶೇಪ್ ಆಗಲಿ ಹಾಕಲಿಕ್ಕೆ, ಅದನ್ನು ಕಟ್ ಮಾಡಲಿಕ್ಕೆ, ಅದನ್ನು ಡಿಸೈನ್ ಆಗಿ ಮಾಡಿ.
ಹಾಂ, ಓಕೆ, ಹಾಗೆ. ಇವಾಗ ನೀನು ಟೂರಿಗೆಲ್ಲ ಹೋಗಿದ್ಯಾ ಅಂತ ಹೇಳಿದ್ಯಾ.
ಹ್ಞೂ
ಸೊ ಆ ಟೂರಿಗೆ ಹೋದಾಗ ಎಂಜಾಯ್ ಮಾಡಿದ ಮೂಮೆಂಟ್ ಏನಾದರೂ ಶೇರ್ ಮಾಡ್ಕೊಳ್ಬೋದಾ?
ನಾನು ಝೂಕ್ಕೆ ಹೋಗಿದ್ದೆ, ಅಲ್ಲಿ ತುಂಬ ಪ್ರಾಣಿಗಳಿತ್ತು, ಅದು ಇಷ್ಟ ಆಯಿತು ನನಗೆ.
ಹ್ಞೂ, ಝೂ ಅಲ್ಲಿ ಪ್ರಾಣಿ ನೋಡಿ ಅವನಿಗೆ ತುಂಬ ಇಷ್ಟ ಆಯ್ತು ಅಲ್ವಾ? ಮನೆ ಹತ್ರ ಯಾವುದಾದ್ರೂ ಪ್ರಾಣಿಗಳೆಲ್ಲ ಬಂದರೆ ಇಷ್ಟ ಆಗ್ತದಾ?
ಹಾಂ
ಹೆದರಿಕೆ ಆಗೋದಿಲ್ಲ ನಿನಗೆ?
ಇಲ್ಲ.
ನಿಜವಾಗ್ಲೂ ನೀನು ಯಾವುದಕ್ಕೂ ಹೆದರೋದಿಲ್ವಾ?
ಹಾಂ ಹಾಂ
ತುಂಬ ಡೇರಿಂಗ್ ಪರ್ಸನ್. ಓಕೆ, ಮನೇಲಿ ಏನಾದರೂ ಉಂಟಾ ಪೆಟ್ಸ್?
ಇಲ್ಲ.
ಏನಿಲ್ವಾ? ನಿಂಗೆ ಇಷ್ಟವಾ ಪೆಟ್ಸ್ ಅಂದರೆ?
ಹ್ಞೂ ಬರ್ಡ್ಸ್ ಇಷ್ಟ.
ಹ್ಞೂ, ಎಲ್ಲ ಬರ್ಡ್ಸಾ?
ಬರ್ಡ್ಸ್, ಹಾಂ, ಲವ್ ಬರ್ಡ್ಸ್.
ಲವ್ ಬರ್ಡ್ಸ್ ಇಷ್ಟ. ಹೇಳಬೇಕಿತ್ತು ಅಮ್ಮನ ಹತ್ರ ಒಂದು ಮನೆಗೆ ತಗೊಂಬನ್ನಿ ಅಂತ, ಕೇಳೋದಿಲ್ವಾ ಅಮ್ಮ?
ಅದು ಇಲ್ಲ, ನಾನು ಹೇಳಿದರೆ ಅದು ಅವರು ಬೇಡ ಬೇಡ ನನಗೆ ಆಗೋದಿಲ್ಲ ಅದು.
ಮತ್ತು ಅದನ್ನು ಮೇಂಟೈನ್ ಮಾಡಬೇಕಲ್ಲ, ನೀನು ನೀನು ಹೇಳಬೇಕು, ಇಲ್ಲ ಅಮ್ಮ ನಾನು ಅದರದ್ದೆಲ್ಲ ಜವಾಬ್ದಾರಿ ನಾನೇ ತಗೊಳ್ತೇನೆ, ನೀನೊಂದು ತಂದು ಕೊಡು ಅಂತ ಹೇಳಬೇಕು. ಆಗ ತಂದು ಕೊಡ್ಬೋದು ಅವರು.
ಹಾಂ, ನಾನು ಹೇಳ್ತೇನೆ.
ಇವತ್ತು ಹೋಗಿ ಹೇಳು ಅಮ್ಮನ ಹತ್ರ, ಅಮ್ಮ ನಾನು ಅದರದ್ದೆಲ್ಲ ಕೆಲಸ ನಾನೇ ಮಾಡ್ತೇನೆ, ನನಗೆ ಲವ್ ಬರ್ಡ್ಸ್ ತಂದು ಕೊಡಿ ಅಂತ ಹೇಳು.
ಹಾಂ ಹಾಂ
ಇಲ್ಲಾಂದರೆ ಅಮ್ಮನ ಹತ್ರ ಹೇಳು, ಈ ಸಲ ನಾನು ಡಿಸ್ಟಿಂಕ್ಷನ್ ಬರ್ತೇನೆ, ನನಗೆ ಬೇಕೇ ಬೇಕಂತ ಹೇಳು, ಆಯಿತಾ?
ಹಾಂ ಹಾಂ
ಹಾಗೆ ಒಂದು ಟ್ರೈ ಮಾಡಿ ನೋಡು. ಅಮ್ಮ ಏನಾದರೂ ಗಿಫ್ಟ್ ಮಾಡಿದಾರಾ?
ಅಮ್ಮ ಹಾಂ ಮಾಡಿದ್ದಾರೆ ಡ್ರೆಸ್.
ಏನೆಲ್ಲ ಮಾಡಿದ್ದಾರೆ? ಡ್ರೆಸ್ ಮಾತ್ರ, ಬುಕ್ಸ್, ಪೆನ್ನು ಏನಿಲ್ಲ?
ಹಾಂ ಹಾಂ
ಸ್ಕೂಲಲ್ಲಿ ಏನಾದರೂ ಗಿಫ್ಟ್ ಸಿಕ್ಕಿದಾ ನಿನಗೆ?
ಹ್ಞೂ
ನಿಮ್ಮದು ಅದೆಲ್ಲ ಏನು ಸಿಸ್ಟಮ್ ಎಲ್ಲ ಇಲ್ಲ, ಗಿಫ್ಟ್ ಮಾಡೋದಾಗಲಿ ಆರ್ ಎಲ್ಸ್ ಗಿಫ್ಟ್ ತಗೊಳ್ಳೋದಾಗಲಿ ಅದೆಲ್ಲ ಏನಿಲ್ಲ.
ಹಾಂ ಹಾಂ ಇಲ್ಲ.
ಬರ್ತ್ಡೇ ಸೆಲೆಬ್ರೇಷನ್ಸ್ ಇಲ್ವಾ ಸ್ಕೂಲಲ್ಲಿ?
ಮ ಕಲರ್ ಡ್ರೆಸ್ ಹಾಕಲಿಕ್ಕೆ ಉಂಟು ಅಷ್ಟೇ.
ಹ್ಞೂ, ಅಷ್ಟೇ. ಚಾಕ್ಲೇಟ್ ಎಲ್ಲ ಕೊಡಲಿಕ್ಕೆ ಇಲ್ಲ?
ಹಾಂ ಹಾಂ ಲೈಬ್ರರಿಗೆ ಬುಕ್ ಕೊಡ್ಬೋದು, ನಾನು ಕೊಟ್ಟಿಲ್ಲ.
ಕೊಟ್ಟಿದ್ಯಾ? ಲೈಬ್ರರಿಲಿ ಎಷ್ಟು ಬುಕ್ ಉಂಟು? ತುಂಬ ಬುಕ್ ಉಂಟಾ?
ಹಾಂ ಹಾಂ
ನೀವು ಹೋಗಿದ್ಯಾ ಲೈಬ್ರರಿಗೆ? ಏನೆಲ್ಲ ಓದ್ತೀಯಾ ಲೈಬ್ರರಿಲಿ ಹೋದಾಗ?
ಈಗ ಇಲ್ಲ ಲೈಬ್ರರಿ ನಮಗೆ ಫೋರ್ತಲ್ಲಿತ್ತು.
ಅದ್ಯಾಕೆ ಹಾಗೆ? ಅಂದರೆ ಹೈಯರ್ ಕ್ಲಾಸ್ ಆದಾಗ ಲೈಬ್ರರಿ ಇಲ್ವಾ ನಿಮಗೆ?
ಇಲ್ಲ, ಈಗ ಹೋಗಲಿಕ್ಕಿಲ್ಲ, ಯಾರು ಹೋಗಲ್ಲ ಈಗ,
ಓ, ಅದಕ್ಕೆ ಸಹ ಅಟೆಂಡೆನ್ಸ್ ಉಂಟಾ
ಅಟೆಂಡೆನ್ಸ್ ಆಗಲಿಕ್ಕಿಲ್ಲ.
ನಿಮಗೆ? ಫ್ರೀ ಇದ್ದಾಗ ಹೋಗಲಿಕ್ಕೆ, ಫೋರ್ತಲ್ಲಿದ್ದಾಗ.
ಹಾಂ
ಫೋರ್ತಲ್ಲಿ ಯಾರಿದ್ರು ನಿಮಗೆ ಕ್ಲಾಸ್ ಟೀಚರ್?
ಪ್ರಿಯಾ ಪ್ರಿಯಾ ಮ್ಯಾಮ್.
ಪ್ರಿಯಾ ಮ್ಯಾಮ್ ಅವ್ರ ಪಾಪವ ನಿನಗೆ ಕಂಪೇರ್ ಟು ಫಿಫ್ತ್ ಸ್ಟ್ಯಾಂಡರ್ಡ್ನವರು ಪಾಪವ?
ಇಬ್ಬರು.
ಇಬ್ಬರು ಪಾಪವಾ?
ಹಾಂ.
ಓಕೆ, ನಿಮಗೆ ಫೋರ್ತಲ್ಲಿ ಆದ ಇನ್ಸಿಡೆನ್ಸ್ ಯಾವುದಾದ್ರೂ ನೆನಪುಂಟಾ?
ಫೋರ್ತಲ್ಲಿ ಹ್ಞೂ
ಯಾವುದಿಲ್ಲಲ್ಲ. ಸ್ಕೂಲ್ ಡೇದು ಏನಾದರೂ ಮೆಮೊರೀಸ್ ಉಂಟಾ?
ಹ್ಞೂ.
ಸ್ಕೂಲ್ ಡೇಲಿ ಪಾರ್ಟಿಸಿಪೇಟ್ ಮಾಡಿದ್ಯಾ?
School day ಹಾಂ, ಮಾಡಿದ್ದೆ.
ಹಾಂ, ಏನದ್ರಲ್ಲೆಲ್ಲ ಇದೆಯಾ?
ಫೋರ್ಟೀನ್ಗೆ ಉಂಟು, ಫೋರ್ಟೀನ್ ಮತ್ತು ಫಿಫ್.
ಹಾಂ ಹಾಂ, ನೀನು ಯಾವುದ್ರಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ಯಾ? ಡ್ಯಾನ್ಸಲ್ಲಿ ಇದೆಯಾ, ಸಾಂಗಲ್ಲಿ ಇದ್ದಿದ್ಯಾ?
ನಾನು ಕರಾಟೆ ಕರಾಟೆ ಒಂದು ನಮಗೆ ಸ್ಯಾಟರ್ಡೆ ಉಂಟು, ಅದರಲ್ಲಿ ಹೋಗ್ತೇನೆ.
ಓ, ಕರಾಟೆ ಕ್ಲಾಸಿಗೆ ಹೋಗ್ತೀಯ ನೀನು?
ಹಾಂ.
ಸೊ ನಿಮಗೆ ಸ್ಕೂಲ್ ಡೇಲಿ ಅದನ್ನೆಲ್ಲ ಶೋಕೇಸ್ ಮಾಡಲಿಕ್ಕೆ ಉಂಟಾ?
ಸ್ಕೂಲ್ ಡೇಗೆ ಫೋರ್ತಲ್ಲಿ ಇರುವಾಗಿತ್ತು,
ಹಾಂ,
ಈಗ ಗೊತ್ತಿಲ್ಲ ಆ್ಯನ್ಯುವಲ್ ಡೇಗೆ ಉಂಟಾ ಇಲ್ಲ ಅಂತ.
ಓಕೆ. ನಿನ್ನ ಸೀನಿಯರ್ಸ್ ಎಲ್ಲ ಒಳ್ಳೆ ಮಾಡ್ತಾರಾ?
ಹ್ಞೂ,
ಈಗ ಅಂದರೆ ಹೇಗೆ ನಿಮ್ಮದು ಒಬ್ರೊಬ್ಬರಿಗೆ ಇಂತಿಷ್ಟು ಟೈಮಿಂಗ್ಸ್ ಅಂತ ಇರ್ತದಾ? ನಿನ್ನ ಕ್ಲಾಸ್ನವರಿಗೆ ಇಷ್ಟೇ ಟೈಮಿಂಗ್ ಹಾಗೆಯಾ ಅಥವಾ ಟೋಟಲ್ ಆಗಿ ಎಲ್ಲರೂ ಒಟ್ಟಿಗೆಯಾ?
ಎಲ್ಲ ಒಟ್ಟಿಗೆ ಹೋಗಿ.
ನೀವು ಸೀನಿಯರ್ಸ್ ಜೂನಿಯರ್ಸ್ ಒಟ್ಟಿಗೆ
ಹಾಂ, ಟೆಂತ್ ಎಕ್ಸ್ಟ್ರಾ ಕ್ಲಾಸ್ ಉಂಟಂತ.
ಹಾಗೆ. ಇವಾಗ ನಿಮಗೆ ಕ್ಲೀನಿಂಗ್ ಅದೆಲ್ಲ ಏನಾದರೂ ಉಂಟಾ ಸ್ಕೂಲಲ್ಲಿ ಕ್ಲೀನ್ ಮಾಡಲಿಕ್ಕೆ?
ಹ್ಞೂ, ಒಂದು ದಿನ ಬಿಟ್ಟಿದ್ದಾರೆ ಗ್ಲೌ ಗ್ರೌಂಡೆಲ್ಲ ಕ್ಲೀನ್ ಮಾಡಲಿಕ್ಕೆ.
ನೀವು ಮಾಡಿದ್ಯಾ?
ಹಾಂ,
ಏನೆಲ್ಲ ಕಸ ಇತ್ತು ನಿಮ್ಮ ಸ್ಕೂಲಲ್ಲಿ?
ತುಂಬ ಇತ್ತು.
ತುಂಬ ಕಸ ಇತ್ತಾ? ನಿಮ್ಮದು ಅದೆಲ್ಲ ಏನಿಲ್ವಾ, ಹೌಸ್ ಕ್ಲಬ್ ಅದೆಲ್ಲ ಏನಿಲ್ಲ?
ಹ್ಞೂ
ಮಾರ್ಕ್ಸ್ ಎಲ್ಲ ಏನಿಲ್ಲ ನಿಮಗೆ? ಎಕ್ಸ್ಟ್ರಾ ಗ್ರೇಸ್ ಮಾರ್ಕ್ ಎಲ್ಲ ಯಾವುದು ಸಹ ಇಲ್ಲ, ಖಾಲಿ ಸ್ಟಡೀಸಲ್ಲಿ ಏನು ಮಾರ್ಕ್ಸ್ ಇದೆ ಅಷ್ಟು ಮಾತ್ರ.
ಹಾಂ ಹ್ಞೂ.
ಸರಿ, ದೊಡ್ಡವನಾದ್ಮೇಲೆ ಏನಾಗಬೇಕು ಅಂತಿದ್ಯಾ?
ದೊಡ್ಡ ಈಗ ಥಿಂಕ್ ಮಾಡಿಲ್ಲ,
ಓ, ಈಗ ತುಂಬ ಚಿಕ್ಕ ನೀನು, ಹಾಗೆ ನೀನು ಥಿಂಕೇ ಮಾಡಲಿಲ್ಲ. ಮತ್ತು ಈಗ ಏನು ಥಿಂಕ್ ಮಾಡಿದ್ಯಾ ನೀನು ಅಂಥದ್ದು? ಏನು ಥಿಂಕ್ ಉಂಟು ಈಗ ಪ್ರೆಸೆಂಟ್ ಆಗಿ ನಿನ್ನ ಮೈಂಡಲ್ಲಿ ಏನು ಥಿಂಕ್ ಉಂಟು? ಲೈಕ್ ನಾನು ಒಳ್ಳೆ ಮಾಡಿ ಓದಬೇಕು ಆ ಥರ ಏನಾದರೂ ಉಂಟು? ಅದು ಸಹ ಇಲ್ವಾ?
ಈಗ ನನಗೆ ಗೊತ್ತಿಲ್ಲ ಅಂತ ಸೆವೆಂತಲ್ಲಿ ಥಿಂಕ್ ಮಾಡ್ತೀನಿ.
ಓ, ಅದಕ್ಕೆ ಸಹ ಟೈಮ್ ಉಂಟು. ಫಿಫ್ತಲ್ಲಿ ಥಿಂಕ್ ಮಾಡಬಾರ್ದು ಅಲ್ವಾ? ಸೆವೆಂತಿಗೆ ಹೋದ ಮೇಲೆ ಥಿಂಕ್ ಮಾಡಬೇಕು ಅಂತ ಇದೆಯಾ? ಸರಿ, ಈಗ ನಿನ್ನದು ಹೆಡ್ ಮಾಸ್ಟರ, ಹೆಡ್ ಮಿಸ್ಟ್ರೆಸ್ಸಾ ಹೆಡ್ ಮಾಸ್ಟರಾ ನಿಮ್ಮದು ಸ್ಕೂಲಲ್ಲಿ?
ಯಾವುದಲ್ಲಿ? ಪ್ರಿನ್ಸಿಪಾಲ್.
ಪ್ರಿನ್ಸಿಪಲ ನಿಮ್ಮದು?
ಹಾಂ
ಓಕೆ, ಅವರು ತುಂಬ ಪಾಪ ಇದ್ದಾರಾ ಅಲ್ಲ ಜೋರಿದ್ದಾರಾ?
ಹಾಂ, ಇಬ್ಬರು, ಎರಡು ಕೂಡ, ಪಾಪನೂ ಕೂಡ ಇದ್ದಾರೆ, ಜೋರು ಕೂಡ ಇದ್ದಾರೆ.
ಎರಡು. ಹೌದಾ? ನೀನು ಯಾವತ್ತಾದರೂ ಬೈಗುಳ ತಿಂದ್ಯಾ?
ಇಲ್ಲ. ಹ್ಞೂ.
ತಿನ್ನಲಿಲ್ವ? ಬೈಗುಳ ತಿನ್ನಲಿಲ್ಲವ ನೀನು? ನಿಮ್ಮ ಕ್ಲಾಸಲ್ಲಿ ಯಾರು ಜಾಸ್ತಿ ಬೈಗುಳ ತಿನ್ನುವವರು?
ಹಾಂ, ಆ್ಯಡನ್.
ಯಾಕೆ, ಅವನು ತುಂಬ ಪೋಖ್ರಿ ಮಾಡ್ತಾನ?
ಹಾಂ, ಅಭಿರಾಜ್ ಅಂತು.
ಹೌದಾ? ಏನು ಪೋಖ್ರಿ ಮಾಡ್ತಾರ ಅಂಥದ್ದು?
ಹಾಂ, ಲಡಾಯ್.
ಲಡಾಯಿ ಮಾಡ್ತಾರಾ?
ಹ್ಞೂ.
ಮತ್ತು ನೀನು ಈಗಷ್ಟೇ ಹೇಳಿದ್ಯಾ, ಅದಕ್ಕೂ ನಾನು ಶೋ ಸ್ಟಾರ್ಟ್ ಆಗೋ ಮುಂಚೆ ಕ್ವಶನ್ ಕೇಳಿದಾಗ ಹೇಳಿದ್ಯಾ, ಇಲ್ಲ ನನ್ನ ಕ್ಲಾಸ್ ತುಂಬ ಡೀಸೆಂಟ್ ಕ್ಲಾಸ್ ಅಂತ. ಈಗ ಯಾಕೆ ಹೇಳ್ತಿದ್ಯಾ ಅವರು ಪೋಖ್ರಿ ಮಾಡ್ತಾರೆ ಅಂತ?
ಅವರು ಎಲ್ಲ ಪ್ಲೇಸಲ್ಲಿ ಕೂಡ ಪೋಖ್ರಿ ಮಾಡ್ತಾರೆ.
ಹ್ಞೂ, ಸರಿ, ಸೆವೆಂತ್ ಸ್ಟ್ಯಾಂಡರ್ಡ್ಗೆ ಬಂದ ಮೇಲೆ ದೊಡ್ಡವನಾದ ಮೇಲೆ ಏನಾಗಬೇಕು ಅಂತ ಯೋಚನೆ ಮಾಡ್ತೇನೆ ಅಂತ ಹೇಳ್ತಿದ್ಯಾ.
ಹ್ಞೂ
ನಿನ್ನ ಫ್ಯೂಚರ್ಗೆ ಗುಡ್ ಲಕ್.
ಹ್ಞೂ
ನನ್ನ ಶೋಗೆ ಬಂದದ್ದು ತುಂಬ ಖುಷಿಯಾಯಿತು.
ಹಾಂ,
Thank you so much and wish you all the best.
thank you.
Okay, ಇದಾಗಿತ್ತು ಇವತ್ತಿನ Araluva Moggu ಕಾರ್ಯಕ್ರಮ. ಮುಂದಿನ ವಾರ ಇನ್ನೊಬ್ಬ ಪುಟಾಣಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಸ್ಪಂದನ ಟಿವಿ.